ಅಮ್ಮ, ಒಂದು ಕಾಲ ಬರುತ್ತದೆ, ಆ ಕಾಲದಲ್ಲಿ ನೀವು ತಂದೆಯನ್ನು ಆರಾಧಿಸಬೇಕಾದರೆ ಈ ಬೆಟ್ಟಕ್ಕೂ ಹೋಗುವುದಿಲ್ಲ, ಯೆರೂಸಲೇಮಿಗೂ ಹೋಗುವುದಿಲ್ಲ. ನಾನು ಹೇಳಿದ ಮಾತು ನಂಬು ಅಮ್ಮ.
ಮಾಡುವುದೇ ಅಲ್ಲ ಆರಾಧನೆ, ದೇವರ ಕ್ರಿಯೆ ಮಾಡುವುದೇ ಆರಾಧನೆ. ಗಮನಿಸು ದೇವರ ಮನಸ್ಸಲ್ಲಿ ಆವೇದನೆ, ಪ್ರಕಟಿಸು ಈ ಸುವಾರ್ತೆಯ ಪ್ರತಿ ಸ್ಥಳದಲ್ಲೂ. ವರ್ಕ್ is worship, ದೇವರೊಂದಿಗೆ ಫೆಲೋಶಿಪ್. ವರ್ಕ್ is worship, ದೇವರೊಂದಿಗೆ ಫೆಲೋಶಿಪ್. ಆರಾಧನೆ ಆರಾಧನೆ, ಆತ್ಮಗಳ ರಕ್ಷಿಸುವುದೇ ಆರಾಧನೆ. ಆರಾಧನೆ ಆರಾಧನೆ, ದೇವರ ಕ್ರಿಯೆ ಮಾಡುವುದೇ ಆರಾಧನೆ. ಸ್ತುತಿ ಮಾಡುವುದೇ ಅಲ್ಲ ಆರಾಧನೆ, ದೇವರ ಕ್ರಿಯೆ ಮಾಡುವುದೇ ಆರಾಧನೆ. ತುಟಿಗಳಿಂದ ಘನಪಡಿಸಿ ಕುಳಿತು ಎದ್ದರೆ ಆಗದು, ಮೊಣಕಾಲೂರಿ ಪ್ರಾರ್ಥಿಸಿದರೆ ಪಾಪಿ ಬದಲಾಗನು. ಆತ್ಮದಿ ಸತ್ಯದಿಂದ ತಂದೆಯ ಆರಾಧಿಸಬೇಕು. ಅರ್ಪಣೆ ಆರಾಧನೆಗಳು ದೇಹದಲ್ಲಿ ನಡೆಯಬೇಕು. ನಮಗಿರುವ ಅವಯವಗಳು ಪ್ರಭು ಕೆಲಸದಿ ಸವೆಯಬೇಕು. ಆರಾಧನೆ ಆರಾಧನೆ, ಆತ್ಮವನ್ನು ರಕ್ಷಿಸುವುದೇ ಆರಾಧನೆ. ಆರಾಧನೆ ಆರಾಧನೆ, ದೇವರ ಕೆಲಸ ಮಾಡುವುದೇ ಆರಾಧನೆ. ಆತ್ಮಗಳ ರಕ್ಷಣೆ ಮರೆತು ಆಚರಿಸಿದರೆ ಆಗದು, ಆಜ್ಞೆ ಮರೆತು ಆರಾಧಿಸಿದರೆ ಪಾಪಿ ಬದಲಾಗನು. ಆತ್ಮಗಳ ರಕ್ಷಣೆ ಮರೆತು ಆಚರಿಸಿದರೆ ಆಗದು, ಆಜ್ಞೆ ಮರೆತು ಆರಾಧಿಸಿದರೆ ಪಾಪಿ ಬದಲಾಗನು. ಆತ್ಮಗಳನ್ನು ರಕ್ಷಿಸುವ ವಾಕ್ಯವೂ ಪ್ರಕಟಿಸಬೇಕು. ಬೈಬಲ್ ಚೆನ್ನಾಗಿ ಕಲಿತು ಲೋಕಕ್ಕೆ ಹೋಗಬೇಕು. ದೇಹವನ್ನು ದೇವರ ಸೇವೆಗೆ ಸಜೀವವಾಗಿ ಕೊಡಬೇಕು. ಆರಾಧನೆ ಆರಾಧನೆ, ಆತ್ಮವನ್ನು ರಕ್ಷಿಸುವುದೇ ಆರಾಧನೆ. ಆರಾಧನೆ ಆರಾಧನೆ, ದೇವರ ಕೆಲಸ ಮಾಡುವುದೇ ಆರಾಧನೆ. ಆರಾಧನೆ, ಆರಾಧನೆ, ಆತ್ಮವನ್ನು ರಕ್ಷಿಸುವುದೇ ಆರಾಧನೆ. ಆರಾಧನೆ, ಆರಾಧನೆ, ಆಜ್ಞೆಯನ್ನು ನೆರವೇರಿಸುವುದೇ ಆರಾಧನೆ.